Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ರಾಷ್ಟ್ರೀಯ ಪಕ್ಷಗಳಿಂದ ದಲಿತರಿಗೆ ಅನ್ಯಾಯ: ದಲಿತ ಮುಖಂಡ ಓಂಕಾರ ಚೌಹಾಣ್ ಶಂಭು ಕಲ್ಲೋಳಿಕರ್ ಬೆಂಬಲಿಸುವಂತೆ ಮನವಿ. ಕಳೆದ 50 ವರ್ಷಗಳಿಂದ ದೇಶದಲ್ಲಿರುವ ಬೇರೆ ಬೇರೆ ರಾಷ್ಟ್ರೀಯ ಪಕ್ಷಗಳು ದಲಿತರನ್ನು ಮತ ಬ್ಯಾಂಕ್ ರೀತಿ ಉಪಯೋಗಿಸಿ ಅವರನ್ನು ತುಳಿಯುವ ಕಾರ್ಯ ಮಾಡುತ್ತಿವೆ ಎಂದು ಕಾಗವಾಡ ಪಟ್ಟಣದ ದಲಿತ ಮುಖಂಡ ಓಂಕಾರ ಚೌಹಾಣ್ ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಅವರು ಕಾಗವಾಡ ಪಟ್ಟಣದಲ್ಲಿ ಚಿಕ್ಕೋಡಿ ಲೋಕಸಭಾ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಅವರ ಚುನಾವಣಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಳೆದ 50 ವರ್ಷಗಳಿಂದ ದೇಶದಲ್ಲಿರುವ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ದಲಿತರನ್ನು ಕೇವಲ ಮತ ಬ್ಯಾಂಕ್ ರೀತಿಯಲ್ಲಿ ಉಪಯೋಗಿಸುತ್ತಿದ್ದು, ದಲಿತರಲ್ಲಿ ಇರುವ ಮುಖಂಡರುಗಳನ್ನಾಗಲಿ ಅಥವಾ ದಲಿತರನ್ನಾಗಲಿ ಉನ್ನತ ಹುದ್ದೆಗೆ ಏರದಂತೆ ತಡೆಯುತ್ತಿವೆ. ರಾಜಕೀಯ ಮತ್ತು ಅಧಿಕಾರ ಕೆಲವೇ ಕೆಲವು ದಲಿತ ಮುಖಂಡರ ಹಿಡಿತದಲ್ಲಿ ಇರುವಂತೆ ರಾಷ್ಟ್ರೀಯ ಪಕ್ಷಗಳು ನೋಡಿಕೊಳ್ಳುತ್ತಿವೆ. ದೀನ ದಲಿತರ, ಹಿಂದುಳಿದವರ ಉದ್ಧಾರಕ್ಕಾಗಿ ತಮ್ಮ ಉನ್ನತ ಹುದ್ದೆಯನ್ನೇ ತ್ಯಾಗ ಮಾಡಿ ರಾಜಕೀಯಕ್ಕೆ ಬಂದಿರುವ ಮಾಜಿ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಅವರನ್ನು ರಾಜಕೀಯ ಷಡ್ಯಂತ್ರದ ಮೂಲಕ ತುಳಿಯುವ ಪ್ರಯತ್ನ ಮಾಡುತ್ತಿವೆ. ಆದ್ದರಿಂದ ಕ್ಷೇತ್ರದ ಅಭಿವೃದ್ಧಿ ಪರ ಕಾಳಜಿಯುಳ್ಳ ಶಂಭು ಕಲ್ಲೋಳಿಕರ್ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು, ಕ್ಷೇತ್ರದ ಅಭಿವೃದ್ಧಿ ಕನಸು ಕಂಡಿರುವ ಎಲ್ಲ ಸಮಾಜ ಬಾಂಧವರು ಶಂಭು ಕಲ್ಲೋಳಿಕರ್ ಅವರಿಗೆ ಮತ ನೀಡಿ ಆಯ್ಕೆ ಮಾಡಬೇಕು ಎಂದು ಮನವಿ ಮಾಡಿದರು.
ನಮಸ್ಕಾರ ರೀ. ಚಿಕ್ಕೋಡಿ ಲೋಕಸಭೆ ಏನಿದ್ದೀರಿ, ಶಂಭು ಕಲ್ಲೋಳಿಕರ್ ಅಂತ ಒಬ್ರು IAS officer ಇದ್ದಾರೆ, ಆಮೇಲೆ ಬುದ್ಧಿವಂತ ಇದ್ದಾರೆ. ಮತ್ತು ಇನ್ನೊಂದು ಏನಂದ್ರೆ, ಒಂದು ಹೊಸ ಕ್ಯಾಂಡಿಡೇಟ್ ನಮ್ಮ ಚಿಕ್ಕೋಡಿ ಲೋಕಸಭಾಗೆ ಒಂದು ಹೊಸ ಕ್ಯಾಂಡಿಡೇಟ್ ಬರ್ತಾ ಇದೆ. ಅವರು ಕೆಲಸ ನಾವು ಅವ್ರು ಬೆಂಬಲಿಸ್ಕೊಟ್ಟಿದ್ರೆ ಅವರು ನಮಗೆ ಕೆಲಸ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇದೊಂದು ಇತಿಹಾಸದಲ್ಲಿ ಹೆಸರಾಗುತ್ತೆ. ಅಷ್ಟೊಂದು ನಾನು ಹೇಳಕ್ಕೆ ಬಯಸ್ತೇನೆ. ಮಕ್ಕಳ ಜಾಸ್ತಿ ಜಾಸ್ತಿ ನಾವು ಅವ್ರ ಜೊತೆಲಿ ಬೆಂಬಲ ಕೊಟ್ಟು ಅವ್ರಿಗೆ ಗೆಲ್ಲಿಸಿ ತರಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ.
ನಮ್ಮ ಎಲ್ಲ ಜನನೂ ಕೂಡ SC ST ಆಗಲಿ, ಮುಸ್ಲಿಂ ಆಗಲಿ, ಆಮೇಲೆ ಲಿಂಗಾಯತ ಆಗಲಿ, ಜೈನ್ ಆಗಲಿ, ಎಲ್ಲ ಜನ ಚಿಕ್ಕೋಡಿ ಲೋಕಸಭಾಕ್ಕೆ ಶಂಭು ಕಲ್ಲೋಳಿಕರ್ ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ರೆಸ್ಪಾನ್ಸ್ನು ಬರ್ತಾ ಇದೆ. ಅಷ್ಟೇ ಹೇಳಿ ನಮ್ಮ ರಾಜಕಾರಣಿ ಇದ್ರಿ ಸರ್. ಕಾಂಗ್ರೆಸ್ ಅವರು ಒಂದು ಅಪವಾದ ಏನಂದ್ರೆ, ನಮ್ಮ ಸಮಾಜಕ್ಕೆ ಏನಂದ್ರೆ ಒಂದು ತಲೆಯಲ್ಲಿ ವಿಷ ಹಾಕ್ತಾ ಇದ್ದಾರೆ ಅವರು. ಏನಂತಂದ್ರೆ, ನಮ್ಮ ಜನ ಬಂದ್ರೆ ರಾಜಕಾರಣದಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇವರು ಒಂದು ಕಾಂಗ್ರೆಸ್ ಬೇರೆ ದಾರಿ ಇಲ್ಲ. ಜನರ ಪ್ರೀತಿ ತುಂಬಾ ಇದೆ ಶಂಭು ಕಲ್ಲೋಳಿಕರ್ ಅವ್ರಿಗೆ. ಈ ನಮ್ಮ ಚಿಕ್ಕೋಡಿ ಲೋಕಸಭಾ 2024ರಿಂದ ಏನು ಬರ್ತಾ ಇದ್ದಾರೆ ಶಂಭು ಕಲ್ಲೋಳ್ಕರ್ ಅವ್ರಿಗೆ ಜನರ ಪ್ರೀತಿ ಜಾಸ್ತಿ ಆಗಿದೆ. ಅದಕ್ಕೂ ಅವ್ರಿಗೆ ಬೇರೆ ದಾರಿ ಇಲ್ಲ. ಶಂಭು ಕಲ್ಲೋಳ್ಕರ್ ಯಾವ್ದಾರ ಥರ ಒಂಥರ ಅವ್ರಿಗೆ ನಾವು ಒಂದು ಟಾರ್ಗೆಟ್ ಮಾಡ್ಬೇಕಂತ ಅಂದವ್ರಿಗೆ ದಾರಿ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರು ಏನಂತ ಇದ್ದಾರೆ, ಇವ್ರಿಗೆ ಬಿಜೆಪಿಯಿಂದನೇ ನಿಲ್ಲಿಸಿದ್ದಾರೆ, ಬಿಜೆಪಿಯಿಂದನೇ ಅವ್ರಿಗೆ ಕಾಸು ಕೊಟ್ಟು ಕೊಡ್ತಾ ಇದ್ದಾರೆ, ಅದಕ್ಕೆ ಜನರು ಓಟು ಹೊಡಿತಾ ಇದ್ದಾರೆ ಅಂತ ಅವ್ರಿಗೊಂದು ಮನಸ್ಸಲ್ಲಿ ಅವ್ರದ್ದು ಹುಟ್ಟಿದೆ ಕಾಂಗ್ರೆಸ್ ಅವ್ರದ್ದು ಪಕ್ಷದಲ್ಲಿ. ಅದಕ್ಕೋಸ್ಕರ ಕಾಂಗ್ರೆಸ್ ಅವ್ರದ್ದು ನಮ್ಮ ಶಂಭು ಕಲ್ಲೋಳ್ಕರ್ ಅವ್ರದ್ದು ಏನಿದೆ ನೋಡ್ರಿ, ಚಿಕ್ಕೋಡಿ ಲೋಕಸಭಾದಿಂದ ನಾನು ಸುಮಾರು ಒಂದು 5-6 ದಿವಸದಿಂದ ಅವ್ರ ಜೊತೆಲಿ ನಾನು ಓಡಾಡ್ತಾ ಇದ್ದೀನಿ, ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ದೀನಿ. ರೆಸ್ಪಾನ್ಸ್ ಭಾಳ ಬರ್ತಾ ಇದೆ ರೀ ಶಂಭು ಕಲ್ಲೋಳ್ಕರ್ ಅವ್ರಿಗೆ. ನಮ್ಮ ಜನರ ಪ್ರೀತಿ ಆಗಲಿ, ನಮ್ಮ SC ST OBC ಜನ ತುಂಬಾ ಪ್ರೀತಿ ಕೊಡ್ತಾ ಇದ್ದಾರೆ ಅವ್ರಿಗೆ. ಸ್ವಲ್ಪ ಸೋಲು ಅನ್ನೋದು ಇಲ್ಲ, ಗೆಲ್ವೇ ಇದ್ದೇ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬರೀ ಬೆನ್ನಿಗಿದೆ.
ಇಲ್ಲ ಸರ್, ಎಲ್ಲ ಜನ ಇದ್ದಾರೆ.
ಹ್ಮ್.
ದಲಿತ್ ಜನ ಅಂತ ಏನು ಹೇಳಕ್ ಬರ, ಯಾಕಂದ್ರೆ ದಲಿತ್ ಮಾತ್ರ ಓಟ್ ಹಾಕಿದ್ರೆ ಅವರು ಆರ್ಸಿ ಬರಕ್ ಸಾಧ್ಯ ಇಲ್ಲ.
ಹ್ಮ್.
ನಾನು ಹೇಳ್ತೇನೆ, SC ST OBC ಆಮೇಲೆ ಮುಸ್ಲಿಮ್ಸ್ ಬೆಂಬಲ್ 100% ಇದೆ ಶಂಭು ಕಲ್ಲೋಳ್ಕರ್ ಅವ್ರಿಗೆ.
ಶಂಭು ಕಲ್ಲು ಜನ.
ಅವರು ಒಂದು IAS officer ಅಂತ ಒಂದು ಆಫೀಸರ್ ಇದನ್ನಿದ್ದಾರೆ ಸರ್ ಸಾಹೇಬರು. ಅವರು ತುಂಬಾ ಹುಷಾರು. ಅವರು ರಾಜಕಾರಣದಲ್ಲಿ ಬಂದ್ರೆ ನಮ್ಮ ಲೋಕಸಭಾದಲ್ಲಿ ಹೋಗ್ಬೇಕಂತ ಜನ ಏನಾಗಿದೆ ರೀ, ಇವ್ರು ಬರೀ ಅಲ್ಲಿ ಹೋಗಿ ಅರ್ಗೆ ಹೊತ್ಕೊಂಡ್ ಬಂದ್ರೆ ಕೆಲಸ ಆಗಲ್ಲ ರೀ. ನಮ್ಮ ಸುಮಾರು ನಮ್ಮದು ಅವ್ರ ಹತ್ರ ಬೇಡಿಕೆ ಇಟ್ಟಿದ್ವಿ, ಯಾವ ಬೇಡಿಕೆಯನ್ನು ಮಾಡ್ತಾ ಇಲ್ಲ. ನಾವು ಶಂಭು ಕಲ್ಲೋಳ್ಕರ್ ಹತ್ರ ಬೇಡಿಕೆ ಕೊಟ್ಟಾಗ ನಾನು ನೀವು ಗೆಲುವನ್ನು ತಗೊಂಡ್ ಬಂದ್ರೆ ನಿಮ್ದು ಏನು ಬೇಡಿಕೆ ಇದ್ರೂ ಕೂಡ ನಾನು ಅದನ್ನು ನಿಮ್ಗೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ನೋಡಿ ಸರ್, ಗೆಲುವು ಸೋಲು ನಡೆದೇ ನಡೀತದೆ. ಒಂದೇ ಓಟಿಂದ ನಾವು ಗೆಲುವುದ್ರ ನಾವು ಗೆದ್ದಂಗೆ, ಒಂದ್ 2 ಲಕ್ಷದಿಂದ ಸೋತ್ರು ನಾವು ಸೋತಂಗೆ ಸರ್.
ಹ್ಮ್. ಹೇಳ್ತೀರಿ.
ಹೌದು ಸರ್.
ಈ ವೇಳೆ ವಕೀಲರಾದ ಉಮೇಶ್ ಮನೋಜ್, ಶಶಿಕಾಂತ್ ನಿಡೋಣಿ, ಉದಯ್ ಖೋಡೆ, ಬಾಳಾಸಾಬ್ ಕಾಂಬ್ಳೆ, ಮೀರಾ ಸಾಬ್ ಕಾಂಬ್ಳೆ, ಬಿಜು ಕಾಂಬ್ಳೆ, ರಮೇಶ್ ಕಾಂಬ್ಳೆ, ಯಲ್ಲಪ್ಪ ಕಾಂಬ್ಳೆ, ಬಬಲು ಕಾಂಬ್ಳೆ, ಅಕ್ಷಯ್ ಮೈತ್ರಿ, ಮಹೇಶ್ ಮೈತ್ರಿ, ಆಕಾಶ್ ಕಾಂಬ್ಳೆ, ಟಲ್ಲು ಕಾಂಬ್ಳೆ, ವಿನೋದ್ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಚಿಹ್ನೆ ಹೇಳ್ರಲ್ಲ ಅವ್ರು.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.